ಕರಾವಳಿಯಲ್ಲಿ ಮಳೆ ನಿಂತಿದೆ, ಆದರೆ ಅವಾಂತರಗಳು ಮಾತ್ರ ನಿಂತಿಲ್ಲ. ನೇತ್ರಾವತಿ ನದಿ ಇನ್ನೂ ಕೂಡ ಬಹಳ ಅಪಾಯದ ಮಟ್ಟದಲ್ಲಿ ಹರಿತಾ ಇರುವಂಥದ್ದು. ಅನೇಕ ಕಡೆಗಳಲ್ಲಿ ಇನ್ನೂ ಕೂಡ ನೀರಿನ ಪ್ರಮಾಣದಲ್ಲಿ ಇಳಿಕೆ ಆಗಿಲ್ಲ. ಅದರ ಜೊತೆಗೆ ನಿನ್ನೆ ಭಾರಿ ಪ್ರಮಾಣದಲ್ಲಿ ನೇತ್ರಾವತಿ ಅಬ್ಬರಿಸಿತ್ತು, ಅಪಾಯದ ಮಟ್ಟವನ್ನು ಮೀರಿ ಇಲ್ಲಿ ಪ್ರವಾಹದ ಭೀತಿಯನ್ನು ಎದುರಿಸಿತ್ತು. ಇದರಿಂದಾಗಿ ನೇತ್ರಾವತಿಯ ನದಿಯ ಪಕ್ಕದ ಒಂದು ರಸ್ತೆ ಏನಿದೆ, ಆ ರಸ್ತೆಗೆ ಕಂಪ್ಲೀಟ್ ಆಗಿ ಬಹಳ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿದೆ. ಅದರ ಜೊತೆಗೆ ಸುತ್ತಮುತ್ತ ಏನು ವಾಹನ ಸಂಚಾರ ಕೂಡ ಸ್ಥಗಿತಗೊಂಡಿರುವಂಥದ್ದು, ಆ ರಸ್ತೆ ಡ್ಯಾಮೇಜ್ ಆಗಿ. ನಾನು ಮೊದಲಿಗೆ ನೇತ್ರಾವತಿಯ ಹರಿವನ್ನು ತೋರಿಸ್ತಾ ಇದ್ದೀನಿ. ಈಗಲೂ ಕೂಡ ನೇತ್ರಾವತಿಯ ಹರಿವು ಬಹಳ ದೊಡ್ಡ ಮಟ್ಟದ ಫ್ಲೋ ಇರುವಂಥದ್ದು. ಇದು ಪಾಣೆಮಂಗಳೂರು ಬ್ರಿಡ್ಜ್, ಪಾಣೆಮಂಗಳೂರಿನ ಬ್ರಿಡ್ಜ್ನ ಅಡಿಭಾಗದಲ್ಲಿ ನೇತ್ರಾವತಿ ಇಲ್ಲಿಂದ ಸಾಗಿ ಅದು ಸಮುದ್ರವನ್ನ ಸೇರುವಂತಹ ಪ್ರದೇಶ. ಇಲ್ಲಿ ಯಾವ ರೀತಿಯಾಗಿ ನೇತ್ರಾವತಿ ನದಿಯ ಫ್ಲೋ ಇದೆ ಅನ್ನುವಂಥದ್ದು ನೋಡ್ಬೋದು. ಇನ್ನು ಅದರ ಅಡಿಭಾಗದಲ್ಲಿ ಒಂದು ರಸ್ತೆ ಇರುವಂಥದ್ದು. ಆ ರಸ್ತೆ ಅಂದ್ರೆ ನಿನ್ನೆ ಭಾರಿ ಪ್ರಮಾಣದಲ್ಲಿ ಇಲ್ಲಿ ಡೇಂಜರ್ ಲೆವೆಲ್ ಅನ್ನ ದಾಟಿ ಒಂದು ನದಿ ಹರಿದಂಥ ಸಂದರ್ಭದಲ್ಲಿ ಅದರಿಂದ ನೇತ್ರಾವತಿ ಉಕ್ಕಿ ಹರಿದು ಅದರ ಪಕ್ಕದಲ್ಲಿರುವಂತಹ ರಸ್ತೆ, ಆ ಪಾಣೆಮಂಗಳೂರು ಆ ಭಾಗದಿಂದ ಒಳಗಡೆ ಒಳಭಾಗದಿಂದ BC road Bantwal ಪೇಟೆಗೆ ಹೋಗುವಂಥ ದಾರಿ ಇದು. ಈ ದಾರಿಯಲ್ಲಿ ಯಾವ ರೀತಿಯಾಗಿ ಡಾಮರು ಕೊಚ್ಚಿ ಹೋಗಿದೆ ಅನ್ನುವಂಥದ್ದು, ಅಂದರೆ ಪ್ರವಾಹದ ಆ ಒಂದು ನೆರೆಯ ಭೀಕರತೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದನ್ನು ಇವತ್ತು ಅದು ಸಾಕ್ಷಿಯಾಗಿ ಕಾಣ್ತಾ ಇರುವಂಥದ್ದು. ಅದರ ಸುತ್ತಮುತ್ತ ಇರುವಂಥದ್ದು ಮತ್ತು ಇಡೀ ಆ ಡಾಮರು ರಸ್ತೆಯನ್ನು ನೀವು ನೋಡ್ತಾ ಹೋದ್ರೆ ಇಲ್ಲಿ ಡಾಮರು ರಸ್ತೆ ಇತ್ತು ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಕುರುಹುಗಳು ಕೂಡ ಉಳಿದಿಲ್ಲ. ಬಹುತೇಕವಾಗಿ ಆ ನೀರಿನ ಬಹಳ ರಭಸವಾದ ಫ್ಲೋ ಏನಿದೆ, ರಭಸವಾದ ಫ್ಲೋಗೆ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಈಗ ಯಾವುದೇ ವಾಹನಗಳಿಗೂ ಕೂಡ ಇಲ್ಲಿ ಸಂಚಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ರಸ್ತೆ ಕಂಪ್ಲೀಟ್ ಕೊಚ್ಕೊಂಡು ಹೋಗಿರುವಂಥ ಕಾರಣದಿಂದ ಆ ಭಾಗದಲ್ಲೂ ಕೂಡ ವಾಹನ ಸಾಲುಗಟ್ಟಿ ನಿಂತಿದೆ. ಈ ಭಾಗದಲ್ಲೂ ಕೂಡ ಒಂದಷ್ಟು ಜನ ಇಲ್ಲಿಗೆ ಬಂದಂತವರು ಅಲ್ಲಿ ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ಸೇತುವೆಯನ್ನ ಬಳಸಿಕೊಂಡು ಅನೇಕ ಜನ ಬಂಟ್ವಾಳ ಪೇಟೆಗೆ ಹೋಗ್ತಾ ಇದ್ರು. ಈಗ ಪೇಟೆಗೆ ಸಂಚಾರ ಸ್ಥಗಿತಗೊಂಡಿದೆ. ಇನ್ನೂ ಕೂಡ ನೀರು ಹರಿತಾ ಇದೆ, ನೀರು ಕೂಡ ಕಡಿಮೆ ಆಗಿಲ್ಲ. ಅದರ ಜೊತೆಗೆ ಇಲ್ಲಿ ನೋಡ್ಬೋದು ನೀವು ಆ ಫ್ಲೋ ಬ್ರಿಡ್ಜಿನ ಆ ಅಡಿಭಾಗದಲ್ಲಿ ಒಂದು ಕಾಂಕ್ರೀಟ್ ಪಿಲ್ಲರ್, ಅಂದ್ರೆ ಬ್ರಿಡ್ಜಿಗೆ ಸೇತುವೆಗೆ ಹಳೆಯ ಮತ್ತು ಹೊಸ ಸೇತುವೆ ಎರಡು ಸೇತುವೆಗಳಿರುವಂಥದ್ದು. ಆ ಎರಡು ಆ ಸೇತುವೆಗಳಿಗೆ ಕೂಡ ಅಡಿಭಾಗದಲ್ಲಿ ಒಂದು ಏನು ಹಾಕಿರುವಂತಹ ಪಿಲ್ಲರ್ಗಳನ್ನ, ಹಳೆಯ ಸೇತುವೆಯ ಪಿಲ್ಲರ್ ಕೂಡ ಡ್ಯಾಮೇಜ್ ಆಗಿದೆ. ಯಾಕಂದ್ರೆ ಅಲ್ಲಿ ಅಡಿಭಾಗದ ಮಣ್ಣು ಸವೆತ ಆಗಿರುವಂಥದ್ದು, ಅದರ ಜೊತೆಗೆ ಅದರ ಸುತ್ತ ಇದ್ದಂತಹ ಡಾಮರು ಸವೆತ ಆಗಿರುವಂಥದ್ದು, ಅಲ್ಲಿದ್ದಂತಹ ಒಂದಷ್ಟು ವಸ್ತುಗಳಿಗೂ ಕೂಡ ಡ್ಯಾಮೇಜ್ ಆಗಿದೆ. ಸದ್ಯಕ್ಕೆ ಇಲ್ಲಿ ವಾಹನ ಸಂಚಾರ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇನ್ನು ಇಲ್ಲಿ ಕಂಪ್ಲೀಟ್ ಆಗಿ ನೀರು ಇಳಿದ ಮೇಲೆ ಇಲ್ಲಿನ ರಸ್ತೆಯನ್ನ ಒಂದಷ್ಟು ದುರಸ್ತಿ ಮಾಡಬೇಕಾದಂಥ ಕೆಲಸಗಳಾಗಬೇಕಾದ್ರೆ ನೀರು ಮತ್ತೆ ಯಾವುದೇ ಕ್ಷಣದಲ್ಲೂ ಕೂಡ ಏರಿಕೆ ಆಗಬಹುದು. ಹಾಗಾಗಿ ಒಂದಷ್ಟು ದಿನಗಳ ಕಾಲ, ಒಂದಷ್ಟು ಸಮಯಗಳ ಕಾಲ ಇಲ್ಲಿ ಯಾವುದೇ ರೀತಿಯಾಗಿ ಈ ರೀತಿಯ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾಗಿ ಈಗ ಸುತ್ತಿ ಬಳಸಿಕೊಂಡು ಬಂಟ್ವಾಳ ನಗರಕ್ಕೆ, ಅಂದ್ರೆ ಈ ಪಾಣೆಮಂಗಳೂರು ಭಾಗದಿಂದ ಹೋಗುವಂತಹ ಪ್ರಯಾಣಿಕರೇನಿದ್ದಾರೆ, ಆ ಒಂದು ವಾಹನ ಚಾಲಕರೇನಿದ್ದಾರೆ, ಅವರು ಸುತ್ತಿ ಬಳಸಿಕೊಂಡೇ ಈ ರಸ್ತೆಯನ್ನ ಬಿಟ್ಟು ಬೇರೆ ರಸ್ತೆಯ ಮೂಲಕ ಅವರು ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ಒಟ್ಟು ಇದು ನೇತ್ರಾವತಿ ಉಕ್ಕಿ ಹರಿದಂಥ ಪರಿಣಾಮ ಈ ಭಾಗದಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಮತ್ತೊಂದು ಉದಾಹರಣೆ. ಅಂದ್ರೆ ಎಷ್ಟು ಪ್ರಖರತೆ, ಎಷ್ಟು ಭೀಕರತೆ, ಎಷ್ಟು ಫೋರ್ಸೆಬಲ್ ವಾಟರ್ ಫ್ಲೋ ಆಗಿದೆ ಅನ್ನೋದಕ್ಕೆ ಇಡೀ ಡಾಮರು ರಸ್ತೆ ಕೊಚ್ಕೊಂಡು ಹೋಗಿರುವಂಥದ್ದೇ ಒಂದು ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.